ನೋಡಿರಿ, ಈ ಥರ ಸಾಫ್ಟಾಗಿ ಸೆಟ್ ದೋಸೆನ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದೊಂಥರ ಚೆನ್ನಾಗಿದೆ. ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡೋದು ಅಂತ ನೋಡೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಸೇರಿನಷ್ಟು ಅಕ್ಕಿ ತೊಗೊಂಡಿದ್ದೆ, ಮತ್ತು ಒಂದು ಕಪ್ನಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಮೆಂತ್ಯಕಾಳು. ಒಂದು ಸೇರು ಅಂತಂದರೆ ನಿಮ್ಗೆ ಗೊತ್ತಾಗುತ್ತೆ. ಒಂದು ಸೇರಿನಷ್ಟು ರೇಷನ್ ಅಕ್ಕಿ ಮತ್ತು ಒಂದು ಒಂದು ಕಪ್ನಷ್ಟು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯಕಾಳು, ಇವನ್ನೆಲ್ಲ ಹಾಕಿಬಿಟ್ಟು ಕ್ಲೀನಾಗಿ ತೊಳೆದು ಮಧ್ಯಾಹ್ನನ ನೆನೆ ಇಟ್ಬಿಡೋಣ. ನೋಡಿ, ರಾತ್ರಿ ಇದಕ್ಕೆ ನೀವು ಈ ಥರ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಸೆಟ್ ದೋಸೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನೊಂದು ಸ್ವಲ್ಪ ಮಂಡಕ್ಕಿ ತೊಗೊಂಡಿದ್ದೀನಿ, ಅಂದರೆ ಚುರುಮರಿ ಮಂಡಕ್ಕಿ ಮತ್ತು ಸ್ವಲ್ಪ ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ದಪ್ಪ ಅವಲಕ್ಕಿ ಸ್ವಲ್ಪ ಮಂಡಕ್ಕಿ ಹಾಕಿ ನಾನು ಯಾವ ಥರ ಸೆಟ್ ದೋಸೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಸಲ ವಿಡಿಯೋದಾಗ ತೋರಿಸಿದ್ದೀನಿ, ಅದು ಈ ಥರ ಏನು ಹಾಕಿರಲಿಲ್ಲ, ಹಾಗೆ ಸಿಂಪಲಾಗಿ ಮಾಡಿ ತೋರಿಸಿದ್ದೆ. ಆದರೆ ಈ ಥರನೂ ನೀವು ಮಾಡ್ಕೋಬೋದು. ನೋಡಿ, ಇವಾಗ ಮಿಕ್ಸಿಗೆ ನಾನು ಅಕ್ಕಿ ಮಿಕ್ಸಿ ಮಾಡ್ಕೊತಾ ಇದ್ದೇನೆ. ನೋಡಿ, ಈ ಥರ ಸಣ್ಣಗೆ ಆಗಬೇಕು ಹಿಟ್ಟು. ನೀವು ಹಿಟ್ಟು ಎಷ್ಟು ಸಣ್ಣಗೆ ಮಾಡ್ತಿರಲ್ಲ ಸೆಟ್ ದೋಸೆ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ನೋಡಿ ಸಾಫ್ಟಾಗಿ ಹಿಟ್ಟು ಮಾಡ್ಕೊಂಬಂದುಬಿಡೋಣ. ಇದೇ ಜಾರಿಗೆ ನಾನು ಮಂಡಕ್ಕಿ ಮತ್ತು ಅವಲಕ್ಕಿ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿ ಮಾಡ್ಕೊತೀನಿ. ನೋಡಿ, ತುಂಬ ಚೆನ್ನಾಗಿ ಬರ್ತವೆ ಇವು ಸೆಟ್ ದೋಸೆ, ಮತ್ತು ಬಾಯಿಗೆ ಎಷ್ಟು ರುಚಿ ಕೊಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿರಿ ಅಂತ ತೋರ್ಸಕ್ಕೆ ಬಂದೀನಿ. ಒಂದು ಸೇರು ಅಷ್ಟೇ ಅಂದರೆ ನಾಲ್ಕು ಚಟಕ್ ಅಂತೀರಲ್ಲ ನೀವು, ಸಣ್ಣ ಚಟಕ್ ಬರುತ್ತಲ್ಲ, ಅದರಲ್ಲಿ ನಾಲ್ಕು ಚಟಕ್ ಹಾಕಿದ್ದೀನಿ ನಾನು. ನೋಡಿ, ಉದ್ದಿನಬೇಳೆ ಮೆಂತ್ಯಕಾಳು ಇಷ್ಟೇ ಇದಕ್ಕೆ ಬೇಕಾಗಿರೋದು. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ ಇದನ್ನು ನಾನು. ಫ್ರೆಂಡ್ಸ್, ಒಂದು ಹೇಳ್ತೀನಿ, ನಾವು ಯಾವುದೇ ಥರ ರೆಸಿಪಿ ಅಂದರೆ ಇವಾಗ ಪಡ್ಡು ದೋಸೆ ಇದನ್ನೇನಾದರೂ ಮಾಡಬೇಕು ಅಂದರೆ ನಾವು ಚಲೋ ಅಕ್ಕಿಂದ ಮಾಡೋ ಹಾಗಿಲ್ಲ. ಈ ಥರ ರೇಷನ್ ಅಕ್ಕಿಂದನೇ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಪಡ್ಡು ದೋಸೆ. ಇಡ್ಲಿ ರವೆ ಆಯಿತು, ಇಡ್ಲಿ ರವೆನ ನಾವು ರೇಷನ್ ಅಕ್ಕಿ ಹುರಿದ್ಬಿಟ್ಟು ನಾವು ಮನೆಯಲ್ಲೇ ಮಾಡ್ಕೋಬೋದು. ರವೆನೂ ತುಂಬ ಚೆನ್ನಾಗಿ ಬರ್ತವ್ರಿ. ಅದೇ ಚಲೋ ಅಕ್ಕಿಂದ ಮಾಡೋಕ್ಕೋದ್ರೆ ಬರೋಂಗಿಲ್ಲ. ಇಲ್ಲಿ ನೋಡಿ, ರಾತ್ರಿನೇ ಒಂದು ಸ್ವಲ್ಪ ನಾನು ಉಪ್ಪು ಹಾಕ್ಬಿಟ್ಟು ಕಲಸಿಟ್ಕೊಂಡಿದ್ದೆ. ಬೆಳಗ್ಗೆ ಸ್ವಲ್ಪ ಅಡುಗೆ ಸೋಡಾ ಹಾಕಿಬಿಟ್ಟು ಇವಾಗ ನೋಡಿ ಒಂದು ಹಂಚಿ ಹಂಚಿಗೆ ಸ್ವಲ್ಪನೇ ಎಣ್ಣೆ ಸವರ್ಕೊಂಡು ಸೆಟ್ ದೋಸೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ತುಂಬ ಸಿಂಪಲ್ಲು, ತುಂಬ ಟೇಸ್ಟ್ ಕೊಡುತ್ತೆ ಇದು ದೋಸೆ. ನೋಡಿ, ಈ ಥರ ಸುತ್ತಲೂ ಸ್ವಲ್ಪ ದಪ್ಪ ಹಾಕಿದರೂ ಪರವಾಗಿಲ್ಲ, ಮಿದುವಾಗಿ ಬರ್ತವು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಅಷ್ಟೇ ಫ್ರೆಂಡ್ಸ್, ಇದು ಭಾಳ ತೇನು ಕೈ ಹಿಡಿಯಂಗಿಲ್ಲ. ಇವಾಗ ನೋಡಿ ಯಾವ ಥರ ಬಂದಿದೆ ಅಂತ. ಎರಡೂ ಕಡೆನೂ ಬೇಯಿಸ್ಕೋಬೇಕು ನೀವು. ಒಂದು ಕಡೆ ಬೇಯಿಸ್ಕೊಂಡ್ರೆ ಅದು ಹಿಟ್ಟಿಟ್ಟು ಹಾಗೆ ಇರುತ್ತೆ, ಎರಡೂ ಕಡೆನೂ ಬೇಯಿಸ್ಕೊಂಬಿಡಿ. ನೋಡಿ, ರೇಷನ್ ಅಕ್ಕಿಯಿಂದ ನೀವು ಮಾಡಿದ್ರಿ ಅಂದೇ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಅದೇ ನೀವು ಚಲೋ ಅಕ್ಕಿಂದ ಮಾಡಿದ್ರೆ ಅಷ್ಟೊಂದು ಏನು ಚೆನ್ನಾಗಿ ಬರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ನೀವು ಎರಡೂ ಕಡೆನೂ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ ಇದು. ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಹೇಳ್ತೀರಾ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಎಲ್ಲರಿಗೂ ಅರ್ಥ ಆಗುತ್ತೆ. ಮತ್ತೊಂದು ದೋಸೆ ಹಾಕಿ ತೋರಿಸ್ತಿದ್ದೀನಿ ನೋಡಿ.
ನೋಡಿ, ರೇಷನ್ ಒಂದು ಸೇರಿನಷ್ಟು ರೇಷನ್ ಅಕ್ಕಿಗೆ ಒಂದು ಲೋಟದಷ್ಟು ಉದ್ದಿನಬೇಳೆ, ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕಬೇಕು. ಇದಕ್ಕೆ ನಾನು ಯಾವುದೇ ಹೆಸರು ಬೇಳೆ ಅದನ್ನು ಏನೂ ಹಾಕಿಲ್ಲ. ಮತ್ತು ಸ್ವಲ್ಪ ಮಂಡಕ್ಕಿ ಅಂದರೆ ಚುರುಮರಿ ಅವಲಕ್ಕಿ ರಾತ್ರಿ ಮಿಕ್ಸಿ ಮಾಡುವಾಗ ನೆನೆ ಹಾಕ್ಕೊಂಡು ಹಾಕಿದರೆ ಆಯಿತು. ಅನ್ನ ಅದನ್ನು ಏನು ಹಾಕೋಕೆ ಹೋಗ್ಬೇಡಿ. ನೋಡಿ, ಅನ್ನ ಹಾಕಿದರೆ ದೋಸೆ ಹಿಡಿಯುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾವು ಅವಲಕ್ಕಿ ಹಾಕಿರ್ತೇವಲ್ಲ, ಹಾಗಾಗಿ ಅನ್ನ ಹಾಕೋ ಅವಶ್ಯಕತೆ ಇರೋದಿಲ್ಲ. ಉದ್ದಿನಬೇಳೆನೇ ಸ್ವಲ್ಪ ಜಾಸ್ತಿ ಹಾಕಿದರೆ ಪರವಾಗಿಲ್ಲ. ಹೆಸರುಬೇಳೆ ಹಾಕಿಬಿಡ್ರಿ ಫ್ರೆಂಡ್ಸ್, ಹೆಸರುಬೇಳೆ ಹಾಕಿದರೆ ಅಷ್ಟೊಂದೇನು ಚೆನ್ನಾಗಿ ಬರಲ್ಲ. ನೋಡಿ, ಸೆಟ್ ದೋಸೆ ರಸ್ ರೆಡಿ ಆಗೈತಿ ನೋಡಿರಿ. ಇಷ್ಟು ಸೆಟ್ ದೋಸೆ ಮಾಡಿಟ್ಕೊಂಡಿದ್ದೆ ನಾನು, ಎಷ್ಟು ಸಖತ್ತಾಗಿ ಬಂದಿದ್ದಾವೆ ನೋಡಿ ಫ್ರೆಂಡ್ಸ್. ಈ ಥರ ನೀವು ಒಂದು ಸಲ ಟ್ರೈ ಮಾಡಿರಿ. ಮತ್ತು ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ. ನೋಡಿ, ದೋಸೆ ರೆಡಿಯಾಗಿದೆ. ಬನ್ನಿ ಫ್ರೆಂಡ್ಸ್, ದೋಸೆ ತಿನ್ನೋಣ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರಿಗೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತಲೂ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಇದಕ್ಕೆ ಮಂಡಕ್ಕಿ ಪಡ್ಡು ಅಂತಲೂ ಕರೀತಾರೆ. ಮಂಡಕ್ಕಿ ಪಡ್ಡು ಅಂದರೆ ಈ ಸಣ್ಣ ಸಣ್ಣದ ಹಾಕಬೇಕು ಫ್ರೆಂಡ್ಸ್. ನಮ್ಮ ಸೈಡ್ ಅದಕ್ಕೆ ಮಂಡಕ್ಕಿ ಪಡ್ಡು ಅಂತ ಕರಿತೀವಿ. ನಾನು ಇಲ್ಲೇನು ಅಷ್ಟೇನು ಸಣ್ಣದಾಗಿ ಮಾಡಿಲ್ಲ, ಈ ಥರ ಸೆಟ್ ದೋಸೆ ಟೈಪ್ ಮಾಡಿದ್ದೀನಿ ನಾನು. ಸೆಟ್ ದೋಸೆ ಅಂತಂದೆ ಹೇಳಿದ್ದೀನಿ ನಿಮಗೆ. ಮಂಡಕ್ಕಿ ಪಡ್ಡು ಅಂತಂದರೆ ಇದರಲ್ಲೇ ಸಣ್ಣ ಸಣ್ಣದು ಮಾಡ್ತಾರೆ ಫ್ರೆಂಡ್ಸ್. ಸಣ್ಣದು ಒಂದು ಏನಿಲ್ಲ ಅಂದರೂ ಒಂದು ಹಂಚಲ್ಲಿ ಒಂದು ಆರೇಳು ಹಾಕ್ತಾರೆ, ಅದಕ್ಕೆ ಅದಕ್ಕೆ ಮಂಡಕ್ಕಿ ಪಡ್ಡು ಅಂತ ಕರೀತಾರೆ. ನೋಡಿ, ಇದು ನಾನು ಮಾಡಿರೋದು ಸೆಟ್ ದೋಸೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ಅವಲಕ್ಕಿ ಮತ್ತು ಮಂಡಕ್ಕಿ ಹಾಕಿ ಒಂದು ಸಲ ಈ ಥರ ಸೆಟ್ ದೋಸೆನ ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ನನಗೆ ಹೇಳ್ತೀರಾ. ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು ಎಲ್ಲರಿಗೂ.